ಎಲ್ರಿಗೂ ನಮಸ್ಕಾರ ಹೊಸ ವಿಡಿಯೋಗೆ ಸ್ವಾಗತ ನಾನು ಅಭಿನಂದನ್ ಆವಾಸ ಕ್ರಿಯೇಷನ್ಸ್ ಇಂದ ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ ಏನು ನಾನು ಬರೀ ಮೈಸೂರು ಯೂನಿವರ್ಸಿಟಿ ಕ್ಯಾಂಪಸ್ ಬಗ್ಗೆ ಹೇಳ್ತಿದ್ದೆ ಆಗ ನಮ್ಮ ಮನೇಲಿ ಬೈದ್ರು ಬರೀ ಅದೇ ಕಾಲೇಜ್ ಬಗ್ಗೆ ಹೇಳ್ತಾ ಇದೆಯಲ್ಲ ಆ ಕಾಲೇಜಲ್ಲಿ ಸೆಲೆಕ್ಷನ್ ಆಗ್ಲಿಲ್ಲ ಅಂದ್ರೆ ಬೇರೆ ಕಾಲೇಜಲ್ಲಿ ಯಾವ್ಯಾವ ಕೋರ್ಸ್ ಇದೆ ಅಂತನಾದ್ರೂ ಅವ್ರಿಗೆ ಗೊತ್ತಿರಬೇಕು ಯಾಕಂದ್ರೆ ಸಡನ್ ಆಗಿ ಮೈಸೂರು ಯೂನಿವರ್ಸಿಟಿ ಸೀಟ್ ಸಿಗ್ಲಿಲ್ಲ ಅಂದ ತಕ್ಷಣ ಯಾವ್ದಾವ್ದೋ ಕಾಲೇಜ್ಗೆ ಅಡ್ಮಿಷನ್ ಆಗೋದಿರುತ್ತೆ ಅದಕ್ಕೋಸ್ಕರ ಯಾವ್ಯಾವ ಕಾಲೇಜಲ್ಲಿ ಯಾವ್ಯಾವ ಕೋರ್ಸ್ಗಳಿದೆ ಅನ್ನೋದನ್ನಾದ್ರೂ ತಿಳಿಸು ಅಂತ ಹೇಳಿದ್ರು ಅದಕ್ಕೋಸ್ಕರ Mysore university P G admission ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ್ಯಾವ ಕಾಲೇಜಲ್ಲಿ ಯಾವ್ಯಾವ ಕೋರ್ಸ್ ಇದೆ ಅಂತ ತಿಳಿಸ್ತಾ ಇದ್ದೀನಿ ನಿಮಗೆ ಇದರಲ್ಲಿ ಗಂಗೋತ್ರಿ ಬಗ್ಗೆ ಏನು ಹೇಳಲ್ಲ ಸರಿನಾ ಗಂಗೋತ್ರಿ ಬಿಟ್ರೆ ನೆಕ್ಸ್ಟ್ ನಮ್ಮ ಮೈಸೂರು ಯೂನಿವರ್ಸಿಟಿಲಿ ಬರುವಂತಹ ಮೊದಲ ಕಾಲೇಜ್ ಅಂದ್ರೆ ಅದು ಮಹಾರಾಜ ಕಾಲೇಜ್ ಮೈಸೂರು ಮಹಾರಾಜ ಕಾಲೇಜ್ ಮೈಸೂರು ಅಂತ ಇದರಲ್ಲಿ ಯಾವ್ಯಾವ ಕೋರ್ಸ್ಗಳಿದೆಯಪ್ಪ ಅಂದ್ರೆ M S C Criminology and Forensic Science ಇದೆ ಅದಾದ್ಮೇಲೆ ಎಂ ಎ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಇದೆ ಎಂ ಎ ಪೊಲಿಟಿಕಲ್ ಸೈನ್ಸ್ ಇದೆ ಎಂ ಎಸ್ ಸಿ ಜಿಯೋಗ್ರಫಿ ಇದೆ P G Diploma Criminology International Relations ಇದೆ ಅದಾದ್ಮೇಲೆ ಯೂನಿವರ್ಸಿಟಿ ಈವ್ನಿಂಗ್ ಕಾಲೇಜಲ್ಲಿ ಎಂ ಎ ಇನ್ ಹಿಸ್ಟ್ರಿ ಕನ್ನಡ ಇದೆ ಎಂ ಕಾಮ್ ಇದೆ ಅದಾದ್ಮೇಲೆ ಯೂನಿವರ್ಸಿಟಿ ಫೈನ್ ಆರ್ಟ್ಸ್ ಕಾಲೇಜು ಅಂತ ಕೂಡ ಇದೆ ಅದರಲ್ಲಿ M A Masters in Music Masters in Dance ಅಂತ ಕೂಡ ಇದೆ ಯಾರಿಗೆ ಡ್ಯಾನ್ಸ್ ಮತ್ತೆ ಸಾಂಗ್ ಅಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇದೆ ಅವರು ಕೂಡ ಅದನ್ನ ತಗೋಬಹುದು ಅದಾದ್ಮೇಲೆ ಯುವರಾಜ ಕಾಲೇಜ್ ಮೈಸೂರು ಇದು ಅಟಾನಮಸ್ ಕಾಲೇಜು ಇದರಲ್ಲಿ M S C Physics Chemistry Mathematics Botany Food Science Nutrition ಅಂತ ಸಬ್ಜೆಕ್ಟ್ಗಳಿದೆ ಅದಾದ್ಮೇಲೆ M S C Molecular Biology ಇದೆ ಫೈವ್ ಇಯರ್ಸ್ ಇಂಟಗ್ರೇಟೆಡ್ ಕೋರ್ಸ್ ಅಂತ ಅದು ಸ್ಪೆಷಲ್ ಕೋರ್ಸು ಅದಾದ್ಮೇಲೆ M B A through Kannada Examination Authority ಅದು ಕೂಡ ಇದೆ ಕೆ ಇ ಎ ಇಂದ ಅಥಾರಿಟಿಯಿಂದ ಎಂ ಬಿ ಎ ಕೂಡ ಇದೆ ಅದಾದ್ಮೇಲೆ ಅಫಿಲಿಯೇಟೆಡ್ ಕಾಲೇಜ್ಗಳು ಇಷ್ಟು ಗೌರ್ಮೆಂಟ್ ಕಾಲೇಜ್ಗಳು ಆ ಆ ಮೈಸೂರು ಯೂನಿವರ್ಸಿಟಿ ಅಂಡರ್ ಅಲ್ಲಿ ಬರೋ ಪ್ರಮುಖ ಕಾಲೇಜ್ಗಳು ಅದಾದ್ಮೇಲೆ ಮಹಾರಾಣಿ Science College for Womens Mysuru ಇದು ಕೂಡ ಅಟಾನಮಸ್ ಓನ್ಲಿ ಫಾರ್ ವುಮೆನ್ಸ್ ಇದರಲ್ಲಿ M S C biotech biochemistry ಇದೆ ಮ್ಯಾಥಮೆಟಿಕ್ಸ್ ಇದೆ ಬಾಟ್ನಿ ಇದೆ ಮೈಕ್ರೋಬಯಾಲಜಿ ಇದೆ ಕೆಮಿಸ್ಟ್ರಿ ಅಪ್ಲೈಡ್ ಜುವಾಲಜಿ ಫಿಸಿಕ್ಸ್ ಇದೆ ಅದಾದ್ಮೇಲೆ ಮಹಾರಾಣಿ Commerce and Management College for Women Mysuru only for women M Com M B A through K E A through K E A Karnataka Exam Association ಏನೋ ಬರುತ್ತಲ್ಲ ಅದರ ಅಡಿಲಿ ಬರುವಂತ ಎಂ ಬಿ ಎ ಕೂಡ ಇದರಲ್ಲಿದೆ ಅದಾದ್ಮೇಲೆ ಮಹಾರಾಣಿ Arts College for Women Mysuru only for women M A Political Science English Economics History Sociology Kannada M S C Geography ಮತ್ತೆ ಸೈಕಾಲಜಿ ಕೂಡ ಅಲ್ಲಿದೆ ಅದಾದ್ಮೇಲೆ Government First Grade College for Women Vijayanagara Mysuru ವಿಜಯನಗರದಲ್ಲಿ ಆ, ಒಂದು ಫಸ್ಟ್ ಗ್ರೇಡ್ ಕಾಲೇಜ್ ಇದೆ ಅದರಲ್ಲಿ ಎಂ ಎ ಕನ್ನಡ ಇದೆ ಅದಾದ್ಮೇಲೆ ಶ್ರೀ D Devaraju Aras Government First Grade College Hunsur ಇಲ್ಲಿ ಕೂಡ ಒಂದು ಗೌರ್ಮೆಂಟ್ ಕಾಲೇಜ್ ಇದೆ ಅಲ್ಲಿ ಎಂ ಎ ಎಕನಾಮಿಕ್ಸ್ ಇದೆ ಹಿಸ್ಟ್ರಿ ಇದೆ ಪೊಲಿಟಿಕಲ್ ಸೈನ್ಸ್ ಇದೆ ಕನ್ನಡ ಇದೆ ಎಂ ಎಸ್ ಸಿ ಮ್ಯಾಥಮೆಟಿಕ್ಸ್ ಇದೆ ಎಂ ಕಾಮ್ ಇದೆ ಅದಾದ್ಮೇಲೆ next Government First Grade College K R Nagar ಅಲ್ಲಿ ಎಂ ಎ ಕನ್ನಡ ಇದೆ ಎಂ ಎಸ್ ಡಬ್ಲ್ಯೂ ಇದೆ ಎಂ ಕಾಮ್ ಇದೆ ಅದಾದ್ಮೇಲೆ Government First Grade College for Women M S C Chemistry ಇದೆ ಎಂ ಕಾಮ್ ಇದೆ ಅದು ಕೆ ಆರ್ ನಗರದ್ದೆ ಅದಾದ್ಮೇಲೆ Government First Grade College T Narasipura T Narasipura Government First Grade ಕಾಲೇಜಲ್ಲಿ ಎಂ ಕಾಮ್ ಇದೆ ಅದಾದ್ಮೇಲೆ ಇನ್ ಪ್ರೈವೇಟ್ ಬಂದ್ರೆ J S S College for Women Saraswathipuram Mysuru ಇದು ಅಟಾನಮಸ್ ಕಾಲೇಜು ನೆನಪಿರ್ಲಿ ಇಲ್ಲಿ M S C Chemistry M A Economics M Com ಇದೆ ಆಮೇಲೆ S B R R Mahajana college Mysuru, ಇದು ಕೂಡ ಅಟಾನಮಸ್. ಎಂ ಎಸ್ ಸಿ, ಇದರಲ್ಲಿ ಎಂ ಎಸ್ ಸಿ ತುಂಬಾ ಇದೆ. Myo microbiology, biotechnology, computer science, biochemistry, chemistry, M S W ಇದೆ, ಎಂ ಕಾಮ್ ಇದೆ, M B A, M C A ಇದೆ, ಎಂ ಟಿ ಟಿ ಎಂ ಅಂತ ಅದೊಂದು ಸಬ್ಜೆಕ್ಟ್ ಇದೆ. ಅದಾದ್ಮೇಲೆ J S S College for Arts, Commerce and Science, Ooty Road, Mysuru, ಇದು ಕೂಡ ಅಟಾನಮಸ್. ಇಲ್ಲಿ M S C biotechnology, biochemistry, botany, computer science, physics, chemistry, mathematics, zoology ಇದೆ. ಎಂ ಎ ಕನ್ನಡ ಕೂಡ ಇದೆ, ಇಂಗ್ಲಿಷ್ ಕೂಡ ಇದೆ. ಅದಾದ್ಮೇಲೆ M S W social work ಇದೆ, ಎಂ ಕಾಮ್ ಇದೆ, ಎಂ ಸಿ ಎ ಇದೆ. ಆಮೇಲೆ M M V O C ಅಂತ ಯಾವುದೋ ಇದೆ. ಅದಾದ್ಮೇಲೆ ಸದ್ವಿದ್ಯಾ, ಸದ್ವಿಕಾಸ್, ಸದ್ವಿಕಾಸ್, ಸದ್ವಿಲಾಸ್ ಅಂತಾನೆ, ಸಾರಿ, ಶಾರದಾ ವಿಲಾಸ್ ಅದು. ಎಂ ಎಸ್ ಸಿ ಕೆಮಿಸ್ಟ್ರಿ ಇದೆ, ಎಂ ಕಾಮ್ ಇದೆ. ಅದಾದ್ಮೇಲೆ ಡಾಕ್ಟರ್ ಬಾನು ಆರ್ಟ್ಸ್ ಕಾಲೇಜ್ ಅಂತ ಯಾವುದೋ ಇದೆ, ಅಲ್ಲಿ ಎಂ ಕಾಮ್ ಇದೆ. ಅದಾದ್ಮೇಲೆ ಟೆರಿಷಿಯನ್ ಕಾಲೇಜ್ ಇದೆ, ಅಲ್ಲಿ M S C in bio biotechnology, psychology, botany ಇದೆ. ಆಮೇಲೆ ಎಂ ಎ ಇಂಗ್ಲಿಷ್ ಇದೆ, ಎಂ ಕಾಮ್ ಇದೆ. ಅದಾದ್ಮೇಲೆ ವಿದ್ಯಾ ವಿಕಾಸ್ ಫಸ್ಟ್ ಗ್ರೇಡ್ ಕಾಲೇಜ್ ಅಂತ ಇದೆ ಮೈಸೂರಲ್ಲಿ, ಎಂ ಕಾಮ್ ಮಾತ್ರ ಇದೆ. ಅದಾದ್ಮೇಲೆ Basudev Somanni first grade college, M Com ಇದೆ. Shri Nataraja women first grade college, residential college, ಏನು ಇದು ರೋಡ್, ಮೈಸೂರು, ಇದು ಕೂಡ only for women, M Com ಇದೆ. ಅದಾದ್ಮೇಲೆ ವಿದ್ಯಾ ವಿಕಾಸ್ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಎಂ ಎಸ್ ಡಬ್ಲ್ಯೂ ಇದೆ. M I T first grade college, ಇದರಲ್ಲಿ ಎಂ ಕಾಮ್ ಇದೆ. T T L College of Business, M Com ಇದೆ. ಸೆಂಟ್ ಫಿಲೋಮಿನಾ ಕಾಲೇಜ್ ಅಟಾನಮಸ್, ಬನ್ನಿ ಮಂಟಪ, ಮೈಸೂರು, ಇಲ್ಲಿ ಎಂ ಎಸ್ ಸಿ ಇಲ್ಲಿ ಎಲ್ಲ ಸಬ್ಜೆಕ್ಟ್ ಇದೆ. ಎಂ ಎಲು ಕೂಡ Kannada, Hindi, English, journalism, mass communication, economics, sociology, M A in philosophy, holistic ಅಂತ ಯಾವುದೋ ಸಬ್ಜೆಕ್ಟ್ ಇದೆ. M S W, M Com, M C A, M B A ಎಲ್ಲ ಇದೆ. ಅದಾದ್ಮೇಲೆ ಮೈಸೂರು ಮಕ್ಕಳ ಕೂಟ ಅಂಡ್ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವುಮೆನ್ಸ್ ಕಾಲೇಜ್ ಮೈಸೂರು, ಇದು ವುಮೆನ್ಸ್ ಕಾಲೇಜು, ಇಲ್ಲಿ ಎಂ ಕಾಮ್ ಇದೆ. ಅದಾದ್ಮೇಲೆ Parivartana first grade college, M C A, M B A ಇದೆ. ಇಷ್ಟು ಮೈಸೂರು ಯೂನಿವರ್ಸಿಟಿಲಿ ಬರುವಂತಹ affiliated college, government college, private college, autonomous college ಎಲ್ಲಾದು ಹೇಳಿದ್ದೀನಿ. ನಿಮ್ಗೆ ಈ ಲಿಸ್ಟ್ ಬೇಕು ಅಂದ್ರೆ ಏನು ನೀವು ಅಡ್ಮಿಷನ್ ಆಗ್ತೀರಾ, ಅದ್ರ ಕೆಳಗೆ ಅಪ್ಡೇಟ್ಸ್ ಅಂತ ಒಂದು ಕೆಳಗೆ ಲಿಂಕ್ ಸ್ಕ್ರಾಲ್ ಆಗ್ತಾ ಇರುತ್ತೆ. ಅದ್ರಲ್ಲಿ ಫಸ್ಟ್ನೇ ಲಿಂಕ್ ಕ್ಲಿಕ್ ಮಾಡಿದ್ರೆ ಈ ಪಿ ಡಿ ಎಫ್ ನಿಮ್ಗೆ ಸಿಗುತ್ತೆ, ಆಯ್ತಾ? ಆರಾಮಾಗಿ ಮೈಸೂರು ಯೂನಿವರ್ಸಿಟಿಲಿ ಸೀಟ್ ಸಿಗಲಿಲ್ಲ ಅಂತ ಯಾರೂ ಗೊಂದಲಕ್ಕೊಳಗಾಗಬೇಡಿ, ಆಯ್ತಾ? ಆರಾಮಾಗಿ ಬೇರೆ ಕಾಲೇಜಲ್ಲಿ ಕೂಡ ಓದ್ಬೋದು. ಮೈಸೂರಲ್ಲಿ ಸುಮಾರು ಕಾಲೇಜ್ ಇದೆ, ಗೊತ್ತಿರಲಿ. ಮಂಡ್ಯ ಸಪರೇಟ್ ಯೂನಿವರ್ಸಿಟಿ ಆಗಿದೆ, ಚಾಮರಾಜನಗರ ಸಪರೇಟ್ ಯೂನಿವರ್ಸಿಟಿ ಆಗಿದೆ. ಅಲ್ಲಿ ಅಡ್ಮಿಷನ್ ಆಗ್ಬೇಕಾಗಿರೋರು ಅದ್ರ ಪ್ರೋಸೆಸ್ಗೆ ಹೋಗ್ಬೇಕಾಗತ್ತೆ, ಸರಿನಾ? ಇ- ಇದಿಷ್ಟು ಮೈಸೂರು ಯೂನಿವರ್ಸಿಟಿ ಅಂಡರಲ್ಲಿ ಬರೋ ಕಾಲೇಜ್ ಮತ್ತೆ ಅದರಲ್ಲಿರೋ ಏನು ಸಬ್ಜೆಕ್ಟ್ಗಳು, ಆಯ್ತಾ? ಇದೇ ರೀತಿ ಮೈಸೂರು ಯೂನಿವರ್ಸಿಟಿಯ ಯಾವುದೇ ಅಪ್ಡೇಟ್ಸ್ ಬೇಕಾದರೂ ಪಿ ಜಿ ಅಡ್ಮಿಷನ್ ಬಗ್ಗೆ ದಯವಿಟ್ಟು ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.